Hi friends, welcome back to Sumithra Gowda YouTube channel. ಇವತ್ತು ಬೆಳಗ್ಗೆಯಿಂದಲೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು 50 ಜನಕ್ಕೆ, ಒಂದು 15 ಜನಕ್ಕೆ ಅಡುಗೆ ಮಾಡಬೇಕಾಗಿತ್ತು. ಅದಕ್ಕೆ ಮೊಳಕೆ ಕಟ್ಟಿದ ಸಾರು, ಬಸ್ಸಾರು ಮಾಡಿ, ಮತ್ತು ಬೋಂಡ, ಅನ್ನ, ಮುದ್ದೆ ಮತ್ತು ಪಾಯಸ, ಹೆಸರುಬೇಳೆ ಪಾಯಸ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೊಳಕೆ ಕಾಳನ್ನ ಕಟ್ಟಿದ್ದೆ. ಸೊಪ್ಪು ತುಂಬ ಚೆನ್ನಾಗಿ ಬಂದಿತ್ತು. ಮೊಳಕೆ ಕಾಳು ನೋಡಿದ್ರೆ ಒಂಥರ ಆಸೆ ಆಗ್ತಾಯಿತ್ತು. ಹುರುಳಿಕಾಳನ್ನ ಮೊಳಕೆ ಕಟ್ಟಿದಾಗ ಮೊಳಕೆ ಬಂದ ದಿನವೇ ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಾರು ಕೂಡ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಒಂದು ಫ್ರಿಜ್ಜಲ್ಲಿಟ್ಟು ಒಂದು 3-4 ದಿನ ಬಿಟ್ಟು ಸಾರು ಮಾಡಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಅಲ್ಲೇ ಮೊಳಕೆ ಕಟ್ಟಿ ಮತ್ತು ಅಲ್ಲೇ ಸಾರು ಮಾಡಿದ್ರೆ ಸಾರು ತುಂಬ ಚೆನ್ನಾಗಿ ಬರುತ್ತೆ. ನಾನು ಕೂಡ ಮೊಳಕೆ ಕಟ್ಟಿ ಅಲ್ಲೇ ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳೆದು ಮೊಳಕೆ ಕಾಳನ್ನ ಎತ್ತಿಟ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೊಂಡು, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಟೊಮೊಟೊ ಎಲ್ಲ ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೊಂಡೆ. ಅದು ಕೂಗೋ ಅಷ್ಟರಲ್ಲಿ ಈ ಕಡೆ ಸಾಂಬಾರು ರುಬ್ಬಕ್ಕೆ ಏನೇನು ಬೇಕು ಎಲ್ಲನೂ ಎಣ್ಣೆ ಹಾಕಿ ಫ್ರೈ ಮಾಡಿ ರೆಡಿ ಮಾಡಿ ಎತ್ತಿಟ್ಕೊಂಡೆ. ಈರುಳ್ಳಿ ಬೋಂಡ ಮಾಡ್ಕೊಳ್ಳೋಣ ಅಂತೇಳಿ ಈರುಳ್ಳಿ ಎಲ್ಲ ಕುಯ್ದು ಇಟ್ಕೊತಾ ಇದ್ದೆ. ಈರುಳ್ಳಿ ಕುಯ್ಯೋಕ್ಕಂತೂ ಕಣ್ಣೀರು ಬಂದು ಹೋದೋ, ಸಾಕಾಗೋಯ್ತು ಈರುಳ್ಳಿ ಕುಯ್ಯೋಷ್ಟರಲ್ಲಿ. ಹಂಗೋ ಹಿಂಗೋ ಸಾಹಸ ಮಾಡಿ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ನೀರೊಳಗೆ ಹಾಕಿಟ್ಕೊಂಡೆ. ನೀರೊಳಗೆ ಒಂದು 10 ನಿಮಿಷ ಹಾಕಿಟ್ಟರೆ ಅಷ್ಟು ಕಣ್ಣೀರು ಬರಲ್ಲ. ಈರುಳ್ಳಿ ಸಿಪ್ಪೆ ತೆಗಿಬೇಕಾದ್ರೆ ಜಾಸ್ತಿ ಕಣ್ಣುರಿಯೋದು. ಎಲ್ಲ ತೆಗೆದು ಒಂದು ಕಾಲು ಗಂಟೆ ನೀರೊಳಗೆ ಹಾಕಿಟ್ಟು, ಆಮೇಲೆ ಈರುಳ್ಳಿನ ಸ್ಲೈಸ್ ಸ್ಲೈಸಾಗಿ ಉದ್ದಕ್ಕೆ ಪಕೋಡ ಮಾಡೋಣ ಅಂತೇಳಿ ಹೆಚ್ಚಿಟ್ಕೊತಾ ಇದ್ದೀನಿ. ಆ ಥರ ಪಕೋಡ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ. ಹಚ್ಬೇಕಾದ್ರೆ ಅಷ್ಟು ಕಣ್ಣೀರು ಬರಲಿಲ್ಲ, ಸಿಪ್ಪೆ ತೆಗಿಬೇಕಾದ್ರೆ ಕಣ್ಣೆಲ್ಲ ಉರಿ ಬಂದೋದು. ಎಲ್ಲ ಹಚ್ಕೊಂಡು ನೀಟಾಗಿ ಒಂದು ಸಲ ಎಲ್ಲ ಬಿಡಿಸಿ ಬಿಡಿಸಿ ಈರುಳ್ಳಿನ ಬೋಂಡಕ್ಕೆ ಕಲಸಿ ರೆಡಿ ಮಾಡಿ ಇಟ್ಕೊಂಡೆ. ಹೆಸರುಬೇಳೆ ಪಾಯಸ ಮಾಡೋಕ್ಕೆ ಈ ಕಡೆ ಬೆಲ್ಲನೂ ಕೂಡ ಕರಗಿಸ್ಕೊಂಡು, ಇನ್ನೊಂದು ಕಡೆ ಕರೆಂಟ್ ಸ್ಟವ್ ಮೇಲೆ ಹೆಸ್ರುಬೇಳೆನ ಕೂಡ ನೀಟಾಗಿ ಬೇಯಿಸ್ಕೊಂಡೆ. ಸ್ವಲ್ಪ ಹುರ್ಕೊಂಡು ನೀಟಾಗಿ ಚೆನ್ನಾಗಿ ಬೆಂದರೆ ಹೆಸ್ರುಬೇಳೆ ಟೇಸ್ಟಾಗಿ ಬರುತ್ತೆ. ಈ ಥರ ಬೇಸಿಗೆ ಟೈಮ್ಗೆ ಹೆಸ್ರುಬೇಳೆ ಪಾಯಸ ಒಂಥರ ತಂಪು ಅಂತಲೇ ಹೇಳ್ಬೋದು. ಪಾಯಸನೂ ಕೂಡ ಎಲ್ಲ ರೆಡಿ ಮಾಡಿದೆ. ಪಾಯಸ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಹೆಸ್ರುಬೇಳೆ ಪಾಯಸ ಅಂದರೆ ನಂಗೆ ತುಂಬಾ ಇಷ್ಟ. ಹಾಗೆ ಒಂದು 15 ಮುದ್ದೆನೂ ಕೂಡ ಮಾಡಿಕೊಂಡೆ. ಅದ್ರ ಜೊತೆಗೆ ಅನ್ನನೂ ಕೂಡ ಜೊತೆಗೇ ಮಾಡಿಕೊಂಡೆ. ಒಂದು ಸೇರಕ್ಕಿಯಷ್ಟು ಅನ್ನ ಮಾಡಿಕೊಂಡೆ. ಅದೆಲ್ಲ ಆದಮೇಲೆ ಎಲ್ಲ ಆಯಿತು. ಅನ್ನ ಪಾಯಸ ಎಲ್ಲ ಆದಮೇಲೆ ಈ ಕಡೆ ಬೋಂಡನೂ ಕೂಡ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ದೆ. ಇನ್ನು ಸ್ವಲ್ಪ ಬೇಯ್ತಾ ಇದ್ದಾವೆ. ಬೆಳಿಗ್ಗೆ ಒಂದು 9 ಗಂಟೆಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಕ್ಕೆ 1 ಗಂಟೆ ಆಗೇ ಹೋಯಿತು ಅಡುಗೆ ಎಲ್ಲ ಮಾಡೋಷ್ಟರಲ್ಲಿ. ಪಾಯಸ ಮಾಡಿಕೊಂಡು ಮತ್ತು ಕಾಳು ಕೂಡ ಹುರ್ಕೊಂಡು ಎತ್ತಿಟ್ಕೊಂಡೆ, ಎಲ್ಲನೂ ಒಂದು ಸೈಡ್ಗೆ ಎತ್ತಿಟ್ಕೊಂಡೆ. ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರು ಕೂಡ ಮುಗಿಸ್ಕೊಂಡು ಅನ್ನನೂ ಕೂಡ ಮಾಡಿದ್ನಲ್ಲ, ಅನ್ನ ಮತ್ತು ಮುದ್ದೆ ಎಲ್ಲನೂ ಒಂದು ಸೈಡ್ಗೆ ಎತ್ತಿಟ್ಕೊಂಡೆ. ಎಲ್ಲನೂ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡೋಗ್ಲಿಕ್ಕೆ ಸುಲಭ ಆಯ್ತದೆ ಅಂತೇಳಿ, ತೊಗೊಂಡೋಗಿ ಕೊಡೋಣ ಅಂತೇಳಿ ಎಲ್ಲನೂ ಕೂಡ ಬಾಕ್ಸ್ಗೆ ಹಾಕ್ಕೊಂಡು, ಟಿಫನ್ ಕ್ಯಾರಿಗೆ ಹಾಕ್ಕೊಂಡು, ಬ್ಯಾಗ್ ಹಾಕ್ಕೊಂಡು ಎತ್ತಿಟ್ಕೊಂಡ್ವಿ. ತೊಗೊಂಡೋಗಿ ಕೊಟ್ಟು ಬಂದ್ವಿ. ಅಡುಗೆ ಮನೆ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗಿ ಹೋಗಿತ್ತು. ಅಡುಗೆ ಎಲ್ಲ ಮಾಡೋಷ್ಟರಲ್ಲಿ ಪಾತ್ರೆಯೂ ಕೂಡ ಜಾಸ್ತಿ ಆಗಿದ್ದು, ಒಳಗಡೆ ಸಿಂಕಲ್ಲಿ ಬೆಳಗೋಕ್ಕಾಗಲ್ಲ ಆಗಲ್ಲ ಅಂತೇಳಿ ಪಾತ್ರೆ ಎಲ್ಲನ ಆಚೆ ಕಾಯ್ಕೊಂಡು ಎಲ್ಲ ಬೆಳಗಿ ತೊಗೊಬಂದು ಒಳಗಡೆ ಇಟ್ಟೆ. ಅಡುಗೆ ಮನೆಗೆಲ್ಲ ಪಾತ್ರೆ ಜೋಡಿಸ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.